ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ತುಂಬ ಜನ ಅಡಿಕೆ ಗಿಡ ಬೆಳೆಸ್ಬೇಕು ಅಂತೇಳಿ ಪ್ಲ್ಯಾನ್ ಇರ್ತೈತಿ. ಆ ಪ್ಲ್ಯಾನ್ ಯಾವ ಥರ ಇರ್ಬೇಕಂದ್ರೆ, ಸ್ಟಾರ್ಟಿಂಗ್ ನಾವು ಏನು ಅಡಿಕೆ ಗಿಡ ನಾವು ಬೆಳೆಸ್ಬೇಕಂತ ಪ್ಲ್ಯಾನ್ ಮಾಡ್ತೀವಲ್ಲ, ಅವಾಗ ಸಸಿಗಳಿಗೆ ಚೆನ್ನಾಗಿ ಒಂದು ಗುಂಡಿ ತೋಡಬೇಕು. ಅದಕ್ಕೆ ಅಂತ ನಾವು ಯಾವ ಥರ ಅಂದ್ರೆ ಈ ಥರ ಅಲ್ಲ, ಇದು ದೊಡ್ಡದಕ್ಕೆ ಐತಿ, ಅಲ್ಲಿ ತೋರಿಸ್ತೀನಿ ಬಲ್ಲ ಐತಿ.
ಯಾವ ಥರ ರೀ? ಹಾಂ ಹಾಂ ಹಾಂ.
ಆ ಕಡೆಯಲ್ಲಿ ಹಾಕಿದ್ದು ಈಗ ರೀಸೆಂಟಾಗಿ ಹಾಕಿದ್ದು ತೋರಿಸ್ತೇನೆ ಬರ್ರಿ ನಿಮ್ಗೆ.
ಈಗ ನಮ್ಮ ಯಜಮಾನ್ರು ತೋರಿಸ್ತಾರೆ ನೋಡ್ರಿ.
ತುಂಬ ಜನ ಗೊತ್ತಿರಂಗಿಲ್ಲ ಇದು.
ನೋಡು ನಡೀರಿ, ಏನು ತೋರಿಸ್ತಾರು.
ಇದು ನೋಡ್ಕೊಳ್ರಿ, ಇದೆಲ್ಲ ಕಾಣತೈತ್ಲ. ಈ ಥರ ಗುಂಡಿ ತೊಡ್ಕೋಬೇಕು ಮೊದಲೆಲ್ಲ.
ಹ್ಞೂ.
ಸೊ ಆಮೇಲೆ ಎಲ್ಲ ಥರ ನೆಡ್ಬೇಕಿಲ್ಲೇ.
ಈ ಥರ ಏನು ರೀ?
ಹಾಂ, ಈ ಥರ ನೋಡ್ಕೊಳ್ರಿ ಇಲ್ಲೇ.
ಹಾಂ, ಈ ಥರ ಗುಂಡಿ ತೋಡ್ಬೇಕು ರೀ.
ಈ ಥರ ಗುಂಡಿ ಎಲ್ಲ ತೊಡ್ಕೋಬೇಕು. ಸೊ ಈ ಥರ ನೆಟ್ಟಾಗ ಅದಕ್ಕೆ ಸ್ಟಾರ್ಟಿಂಗ್ ಹಂಗೆ ಗೊಬ್ಬರ ಹಾಕ್ತಾ ನೀರು ಹಾಕ್ಕೊತ ಇರಬೇಕು.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡೋದು, ಅದೇ ಥರ ಏನು ನಾವು ನೀರು ಹಾಕ್ಕೊಂತ ಎಲ್ಲ ಇದನ್ನು ಮಾಡ್ತೀವಲ್ಲ, ಸೊ ಬೆಳೆದಾದ್ಮೇಲೆ ಅದ್ರ ಸರೌಂಡಿಂಗ್ ಏನದು ಗುಂಡಿ ಇರ್ತೈತಲ್ಲ, ಈ ಥರ ತೋಡಬೇಕು.
ಹಾಂ ಹ್ಞೂ
ಸ್ವಲ್ಪ ಬೆಳೆದಾದ್ಮೇಲೆ ಆ ಥರ ಅಲ್ಲ, ಇದು ಏನು ಈ ಥರ ಇರ್ತೈತಲ್ಲ, ಸೊ ಈ ಥರ ಗುಂಡಿ ಎದಕ್ಕೆ ಮಾಡ್ತಾರಂದ್ರೆ ಅದ್ರ ಸುತ್ತಲೂ ಅದು ಬೇರೆ ಬೆಳೆದಿರ್ತೈತಿ.
ಹಾಂ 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 ಹಾಂ. ಅದು ಹೈಟ್ ಆಗ್ತಾ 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 ಅದ್ರ ಅಡ್ಜಸ್ಟ್ ಆಗಿಬಿಡ್ತೈತಿ.
ಹಾಂ, ಅಡ್ಜಸ್ಟ್ ಆಗ್ತೈತಿ.
ಹಾಂ ಹಾಂ.
ಅಡ್ಜಸ್ಟ್ ಆಗ್ತೈತೆ ಅಂದ್ರೆ ಅದನ್ನ ಯಾಕೆ ಅಷ್ಟು ಬಿಡ್ತಾರಂದ್ರೆ, ಹಾಂ, ಅದ್ರ ನಡಕ್ಕೆ ಏನೂ ಕೊರಿಬಾರ್ದು.
ಅದ್ರ ಸಮ ಬರ್ತೈತಿ.
ಅಂದರೆ ಈಗ ನಾವು ಏನು ಮಾಡ್ತೀವಿ, ಚಾಕು ತೊಗೊಂಡು ಇದನ್ನು ಏನಪ್ಪ ಅದು ಕುಡ್ಗೋಲು ತೊಗೊಂಡು ಏನು ಮಾಡ್ತೀವಿ, ನಾವು ಕಟ್ ಮಾಡ್ತಿರ್ತೀವಿ.
ಹಾಂ ಹಾಂ ಹಾಂ
ಅದು ಬೇರೆ ಐತಂದ್ರೆ ಗಿಡನೇ ಎಲ್ಲ ಹಾಳಾಗ್ತೈತಿ.
ಹಾಂ ಹಾಂ.
ಸೊ ಅದಕ್ಕೆ ಹಂಗೆ ಮಾಡಬಾರ್ದು. ಎಷ್ಟು ಸರೌಂಡಿಂಗ್ ಎಲ್ಲ ಇದನ್ನು ಮಾಡಬೇಕು. ಮತ್ತು ಗೊಬ್ಬರ ಅದು ಏನಿರುತ್ತೋ ಅದ್ರ ಹಾಕಬೇಕು.
ಹ್ಞೂ.
ಕೆಲವೊಬ್ರು ಏನು ಮಾಡ್ತಾರೆ, ಇಲ್ಲಿ ಕಳೆ ಕೇಳ್ತಾರೆ, ಮುಂದೆ ಇಂಥಲ್ಲಿ ಕಳೆ ಕೇಳ್ತಾರೆ.
ಎಲ್ಲಿ? ಇಲ್ಲಿ. ಹಾಂ ಹಾಂ ಹ್ಞೂ
ಇಂಥಲ್ಲಿ ಯಾವತ್ತೂ ಕೇಳಬಾರ್ದು. ಇಂಥಲ್ಲಿ ಏನಾದರೂ ಸ್ವಲ್ಪ ಏನಾದರೂ ಆಯ್ತಂದ್ರೆ ಇದಕ್ಕೆ ಅಂದ್ರೆ ಇದು ನಾವೇನು ಕುಡ್ಗೋಲ್ ತೊಗೊಂಡೆಲ್ಲ ಕೇಳ್ತಿರ್ತಲ್ಲ ಕಳೆ ಎಲ್ಲ, ಸೊ ಇಲ್ಲಿ ಹತ್ತಿದ್ರೆ ಗಿಡ ಎಲ್ಲ ಹಾಳಾಗ್ತೈತಿ.
ಹಾಂ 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 ಹಾಂ
ಸರೌಂಡಿಂಗ್ ಬಿಟ್ಟು ಇದನ್ನು ಮಾಡ್ಬೇಕು. ಯಾಕಂದ್ರೆ ಇಟ್ಟು ಸರೌಂಡಿಂಗ್ ಎಲ್ಲ ಬೆಳೆದಿರ್ತೈತೆ ಅದೆಲ್ಲ ಬೇರೆ, ಅದ್ರ ಸಲುವಾಗಿ ಇಷ್ಟೆಲ್ಲ ಬಿಡಬೇಕು.
ಹಾಂ ಹಾಂ ಹಾಂ.
ಆಮೇಲೆ ನಾವು ಟೈಮ್ ಟು ಟೈಮ್ ನೀರು ಏನು ಹಾಕ್ತಿರ್ತೀವಲ್ಲ, ಅದನ್ನ ಲಿಮಿಟೇಷನ್ ಆಗಿ ಹಾಕಬೇಕು, ಕಂಟಿನ್ಯೂ ಹಾಕಬಾರ್ದು.
ಈಗ ಜೆಟ್ ಇತ್ತಲ್ಲ ನಿಂಗೆ?
ಹಾಂ, ಜೆಟ್ ಇರ್ತಲ್ಲ,
ಹಾಂ, ಇನ್ನೊಮ್ಗೆ ಜೆಟ್ ತೋರಿಸ್ತಂಬರ್ರಿ ಇಲ್ಲಿ ನೋಡು.
ಅಲ್ಲಿ ಜೆಟ್ ಇದೆ, ತೋರಿಸ್ತೀನಿ ನೋಡ್ರಿ. ನಾವಿಲ್ಲಿ
ಇಲ್ಲಿ ಒಂದು ಜೆಟ್ ಕಡೆ ನಡೀರಿ.
ನೀರಿನ ಔಷಧಿ ಜಾಸ್ತಿ ಇರ್ತೈತಿ,
ನೀರು ಜಾಸ್ತಿ ಬೇಕೇನು ಕಡಿಮೆ ಬೇಕ್ರಿ ಇದಕ್ಕೆ?
ನೀರು ಜಾಸ್ತಿ ಬೇಕು,
ಹಾಂ, ಜಾಸ್ತಿ ಅಂದ್ರೆ ಭಾಳ ಜಾಸ್ತಿನೂ ಆಗಬಾರ್ದು,
ಭಾಳ ಅಲ್ಲ, ಟೈಮ್ ಟು ಟೈಮ್ ನೀರು ಹೊಡಿತಾ ಇರ್ಬೇಕು ಅದಕ್ಕೆ.
ಮೀಡಿಯಮ್ ಇರಬೇಕು.
ಕೆಲವ್ರು ಏನು ಮಾಡ್ತಾರೆ, ನೀರು ಬೇಕಂತ ಹೇಳಿ ಅದಕ್ಕೆ ಸಾಕಾದರೂ ಕಂಟಿನ್ಯೂ ಹೊಡಿತಾ ಇರ್ತಾರೆ.
ಹಾಂ ಹಾಂ,
ಆ ಥರ ಆದಾಗ ಅದೆಲ್ಲ ಕೊಳಿತೈತಿ.
ಹೌದು, ಜಾಸ್ತಿ ನೀರು ಆಗಬಾರ್ದು, ಕಡಿಮೆನೂ ಆಗಬಾರ್ದು.
ನೀರು ಆಗಬಾರ್ದು, ಕಡಿಮೆನೂ ಆಗಬಾರ್ದು, ಜಾಸ್ತಿನೂ ಆಗಬಾರ್ದು.
ಹಾಂ, ಈಗ ಮನುಷ್ಯಂಗೆ ಜಾಸ್ತಿನೇ ಆದ್ರೆ ತಡ್ಕೊಳಕ್ಕಾಗಲ್ಲ, ಕಡಿಮೆ ಆದ್ರೆ ತಡ್ಕೊಳಕ್ಕಾಗಲ್ಲ, ಹೌದಿಲ್ರಿ?
ಆ ಥರ
ಹಂಗೆ ಅವು ಕೂಡ ಉಸಿರಾಡ್ತಾ ಇರ್ತಾವಲ್ಲ.
ಇದನ್ನು ಮಿನಿಮಮ್ ಇದೆಲ್ಲ ಟೋಟಲ್ ಆಗಿ ನಿಮ್ಗಪ್ಪ ಇದನ್ನು ಫಲ ಕೊಡಬೇಕು ಅಂದ್ರೆ 5 ವರ್ಷ ಹಿಡಿತೈತಿ.
5 ವರ್ಷ ರೀ.
ಬಂದು ನೋಡಿ. ಸೊ ಸಣ್ಣದೈತಲ್ಲ, ಇದು ಜಟ್ ಅಂತಾರೆ.
ತಡೀತೀರಿ. ಹಾಂ
ಇದು ಸಣ್ಣದೈತಲ್ಲ, ಸೊ ಸಣ್ಣ ಗಿಡಕ್ಕೆ ಈ ಥರ ಎಲ್ಲ ಮಾಡ್ತಾರೆ ಈಗ ರೀಸೆಂಟಾಗಿ, ಅಂದ್ರೆ ಬೆಳಕಿಂತ ಮುಂಚೆ.
ಹ್ಞೂ ಹ್ಞೂ
ಇದಾದ್ಮೇಲೆ ಇದೇನು ನೀರು ಹೊಡಿತಿರ್ತೈತಲ್ಲ, ಇಲ್ಲಿ ಇರ್ತಾವೆ ನೋಡ್ರಿ, ಇಲ್ಲಿ ತೋರಿಸ್ತೀನಿ, ಕಾಕ್ ಇರ್ತೈತಿ ಇಲ್ಲೊಂದು ಜೆಟ್, ಇದು ಸಣ್ಣ ಜೆಟ್.
ಹ್ಞೂ ಹ್ಞೂ
ಸೊ ಈ ಸಣ್ಣ ಗಿಡಗಳಿಗೆ ಈ ಥರ ಎಲ್ಲ ಹಾಕ್ತಾರೆ.
ಹ್ಞೂ.
ಇಲ್ಲಿ ದೊಡ್ಡ ಗಿಡದಲ್ಲಿ ತೋರಿಸ್ತೀನಿ ತಡ್ರಿ ನಿಮಗೆ ಮುಂದೆ.
ಎಲ್ಲಿ?
ಇಲ್ಲಿ ಮುಂದೆ ಐತೆ ನಡಿ ಹೋಗೋಣ. ಅಲ್ಲಿ ನಾನು ನಿಮಗೆ ಸಣ್ಣದು ತೋರಿಸ್ತೀನಿ. ಇಲ್ಲಿ ಸಣ್ಣದು ಯಾವ ಥರ ನೀರು ಹಾಕ್ತೈತೆ ನೋಡಿ ಬರ್ರಿ. ಇಲ್ಲಿ ಈ ಥರ ಅಷ್ಟೇ ನೀರಿಗೆ ಬಿಡ್ತಾ ಇರಬೇಕು, ಯಾಕಂದ್ರೆ ಅದು ಬೇರೆ ಈಸಿಯಾಗಿ ಎಲ್ಲ ಹೇರ್ಕೋತೈತಿ.
ಸಣ್ಣದಕ್ಕೆ ರೀ?
ನೋಡಿ ಈ ಥರ ಈ ಸಣ್ಣ ಜೆಟ್ಟ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ದೊಡ್ಡ ಜೆಟ್ ತೋರಿಸ್ತೇನೆ ಬರ್ರಿ ನಿಮಗೀಗ.
ನಡ್ರಿ ನೋಡೋಣ.
ಸಣ್ಣ ಸಣ್ಣಕ್ಕೆ ಯಾವ್ಯಾವ ಥರ ನಾವು ಇದನ್ನು ಹಾಕ್ತೀವಲ್ಲ, ಸೊ ಆ ಥರ ನಾವು ಯಾವ್ಯಾವ ಥರ ಗಿಡ ಇರ್ತಲ್ಲ ಆ ಥರ ಲಿಮಿಟೇಷನ್ ಆಗಿ ನೀರು ಹಾಕ್ಕೊಂತ ಹೋಗ್ಬೇಕು ಇದಕ್ಕೆ.
ಏ ಹಾಂ ಹಾಂ.
ಪೈಪ್ಲೈನ್ ಮೊದಲು ಈ ಥರ ಎಲ್ಲ ಮಾಡ್ಕೋಬೇಕು. ಇದು ನಿಮ್ಗೆ ನೆಕ್ಸ್ಟ್ ಟೈಮ್ ನಾ ಹೇಳ್ತೀನಿ, ನೋಡ್ಕೊಳ್ರಿ ಇದು ಮೊದಲು.
ಪೈಪ್ಲೈನ್ ಇದೆ.
ಪೈಪ್ಲೈನ್ಸ್ ಇದೆಲ್ಲ ಈ ಜೆಟ್ ತೋರಿಸ್ತೀನಿ ಬರ್ರಿ. ಹಾಂ, ಇಲ್ಲೇ ಐತೆ ಬರ್ರಿ, ಇಲ್ಲಿ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಹಂತಕ್ಕೆ ಬೆಳೆದಾಗ ಸೊ ಜೆಟ್ ಈ ಥರ ಮಾಡ್ತಾರೆ ನೋಡ್ರಿ ಇದು. ಯಾಕಂದ್ರೆ ಎಲ್ಲ ಕಡೆ ಸರೌಂಡಿಂಗ್ ಎಲ್ಲ ನೀರು ಹೊಡಿತೈತೆ ಆಮೇಲೆ.
ಹ್ಞೂ
ಅರ್ಥ ಆಯ್ತಲ್ಲ? ನೋಡ್ಕೊ, ಇಲ್ಲಿ ಈ ಥರ ಜೆಟ್ ಮಾಡ್ಕೊಳ್ಬೇಕು. ಆಮೇಲೆ ಈ ಥರ ಎಲ್ಲ ಸರೌಂಡಿಂಗ್ ಎಲ್ಲ ಬೇರೆ ಕಡೆ ಎಲ್ಲ ನೀರು ಹೋಗ್ತೈತಿ ಇದೆಲ್ಲ ಸ್ಟಾರ್ಟ್ ಮಾಡಿದಾಗ.
ಹ್ಞೂ ಹ್ಞೂ.
ಆಮೇಲೆ ಈ ಥರ ಏನು ನೀವು ಕಂಟಿನ್ಯೂ ನೀರು ಹಾಕೊಂಡು ಹೋಗ್ತಿರಲ್ಲ, ಸ್ವಲ್ಪ ಇನ್ನೊಂದು ಸ್ವಲ್ಪ ಹೈಟಾಗಿ ಬೆಳೆದಾಗ ಈ ಥರ ಪೈಪ್ಲೈನ್ ಮಾಡಿರ್ತಾರೆ ನೋಡ್ರಿ ಇಲ್ಲಿ. ಇದು ನೋಡ್ಕೊಳ್ರಿ ಇಲ್ಲಿ ಈ ಥರ ಪೈಪ್ಲೈನ್. ಯಾಕಂದರೆ ಇಲ್ಲಿ ಕಂಟಿನ್ಯೂ ನೀರು ಬೀಳ್ತೈತಿ, ಇಲ್ಲಿ ಹೋಲ್ ಇರ್ತಾವೆ ಇದಕ್ಕೆಲ್ಲ. ಇದೇನು ಇರ್ತೈತಲ್ಲ ಪೈಪ್, ಎಲ್ಲೆಲ್ಲಿ ಇದನ್ನ ಇರ್ತಾವಲ್ಲ ಅಲ್ಲಿ ಹೋಲ್ ಇರ್ತದೆ. ಇಲ್ಲಿ ಇಲ್ಲ ಇದೆ. ಸೊ ತೋರಿಸ್ತೇನೆ ನೆಕ್ಸ್ಟ್ ಟೈಮ್ ನಿಮಗೆ. ಈ ಥರ ಪೈಪ್ಸ್ ಎಲ್ಲ ಹಾಕಿರ್ತಾರೆ ಇಲ್ಲಿ, ಯಾಕಂದ್ರೆ ಅದಕ್ಕೆಲ್ಲ ನೀರಿನ ಅವಶ್ಯಕತೆ ಜಾಸ್ತಿ ಬೇಕು ಇವಕ್ಕೆಲ್ಲ.
ನೋಡ್ರಿ ಪೈಪ್ಸ್ ಎಲ್ಲ. ನೀರು ಸಪ್ಲೈ ಆಗ್ಬೇಕಲ್ಲ.
ಹಾಂ ನೋಡ್ರಿ ಇಲ್ಲಿ ಫಲ ಹೆಂಗೆ ಬಂದಿರ್ತೈತಿ. ಮಿನಿಮಮ್ ಇಲ್ಲಾಂದ್ರೆ 5 ವರ್ಷ ನಾವು ವೇಟ್ ಮಾಡ್ಬೇಕಿದ್ರ ಸಲುವಾಗಿ ಇಷ್ಟ.
ನೋಡ್ರಿ ಫಲ ಹೆಂಗೆ ಕೂತೈತಿ.
ನೋಡ್ಕೊಳ್ರಿ, ಇದೆಲ್ಲ ಕಾಣ್ತಾ ಇದೆ ಅನ್ಕೋತೀನಿ ನಿಮಗೆಲ್ಲ. ನಿಮಗೆ ಶುರುವಿಂದ ಎಂಡಿಂಗ್ವರೆಗೂ ನಾ ಎಷ್ಟೆಲ್ಲ ತೋರಿಸೀನಿ. ಮಿನಿಮಮ್ ಇಲ್ಲಾಂದ್ರೂ 30 ವರ್ಷ ಫಲ ಕೊಡ್ತೈತಿ ಇದು. 5 ವರ್ಷ ನೀವು ವೇಟ್ ಮಾಡಿದ್ರೆ ಆ ಥರ.
ಹಾಂ ಹಾಂ
ಬಟ್ ಬೆಳೆಸೋದ್ರಲ್ಲಿ ಸ್ವಲ್ಪ ಟೆಕ್ನಿಕ್ ಇರಬೇಕು. ಸುಮ್ಮನೆ ಏನೋ ಹಾಕ್ತೀವಿ, ಎಲ್ಲರೂ ಹಾಕ್ತೀವಿ, ಫಲ ಕೊಡ್ತೀವಿ ಅಂತ ಅನ್ನೋಕ್ಕಾಗೋದಿಲ್ಲ. ಹುಷಾರಿಂದ ಬೆಳೆಸ್ಬೇಕು. ಆಮೇಲೆ ಈಗ ಮಿಡಲ್ ಈ ಥರ ಬಾಳೆ ಗಿಡ ಬೆಳೆಸೋದ್ರಿಂದ, ಬಾಳೆದಿಂಡು ಬೆಳೆಸೋದ್ರಿಂದ ಇದಕ್ಕೆ ಪ್ರೋಟೀನ್ ಚೆನ್ನಾಗಿ ಸಿಗ್ತೈತಿ ಇವುಗಳಿಗೆ.
ಹಾಂ ಹ್ಞೂ. ಪ್ರೋಟೀನ್ಸ್ ಎಲ್ಲ ಸಿಗ್ತೈತಿ. ಹಾಂ
ಕಂಟಿನ್ಯೂ ಅಂದ್ರೆ ಸ್ವಲ್ಪ ಒಂದು ಗ್ಯಾಪ್ ಗ್ಯಾಪ್ ಬಿಟ್ಟು ಕೊಡ್ಬೇಕು, ಇದನ್ನೆಲ್ಲ ಹಾಕ್ಬೇಕು ಇವನ್ನೆಲ್ಲ.
ಹಾಂ.
ಅದೇ ಥರ ನೋಡಿಲ್ಲೆಲ್ಲ ಬೇರೆ ಕಡೆ ಎಲ್ಲ ಹಾಕಿದ್ದೈತೆ ನೋಡ್ರಿ ಇಲ್ಲ.
ಹ್ಞೂ.
ಈ ಥರ ಮಾಡೋದ್ರಿಂದ ಚೆನ್ನಾಗಿ ಇದಕ್ಕೆ ಫಲ ಕೊಡೋ ಒಂದು ಸ್ವಲ್ಪ ಪ್ರೋಟೀನ್ ಸಿಗ್ತೈತೆ ಇದಕ್ಕೆ ಆ ಥರ.
ಪ್ರೋಟೀನ್ಗೆ ಇದು.
ಇದು ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಹಾಂ.
ಅದೇ ಥರ ಇನ್ಫಾರ್ಮೇಷನ್ ಚೆನ್ನಾಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿರಿ, ಯಾರಾದರೂ ಮಾಡ್ಬೇಕಂದವರಿಗೆ. So thank you, bye.
ಬಾಯ್ ಎಲ್ಲರಿಗೂ, thank you.